ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಲ್ಲಿ ನಾನು ಶ್ರಮ ಕೇಳ್ತೀನಿ ತುರ್ತಾಗಿ ನಾನು ನಾಳೆ ಇಂದ ನನಗೆ ಎಲೆಕ್ಷನ್ ಸ್ಟಾರ್ಟ್ ಆಗಿದೆ ಲೋಕಲ್ಪ ಎಲೆಕ್ಷನು ಇವತ್ತು ಕ್ಯಾಂಡಿಡೇಟ್ಸ್ ಸೆಲೆಕ್ಷನ್ ಮಾಡಬೇಕು ಅದರಿಂದ ಏಳು ಗಂಟೆಗೆ ತುರ್ತಾಗಿ ಹೋದ ಮೀಟಿಂಗ್ ಕರೆದಿದ್ದೀನಿ ಸೊ ಅದರಿಂದ ನಾನು ಹೋಗಬೇಕಾಗಿದೆ ಅದಕ್ಕೆ ಎಲ್ಲ ನನ್ನ ನನ್ನಿಳಿಯ ಗ್ರಾಮಸ್ಥರಿಗೆ ವಿಶೇಷವಾಗಿ ಯುವಕರಿಗೆ ನನ್ನ ಹೃದಯಾಳದ ನಮನಗಳನ್ನು ಸಲ್ಲಿಸುತ್ತ ವೇದಿಕೆ ಮೇಲೆ ನನ್ನ ಜೊತೆಗೆ ಆಸೀರಾಗಿರ್ತಕ್ಕಂಥ ಸನ್ಮಾನ ರೋಟ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಆರ್ ಸತ್ತೇನವರೇ ಹಾಗೂ ಬಿ ಜೆ ಪಿಯ ಅವರದಿಯ ದಾಟಿಯಲ್ಲಿ ವರ್ಕ್ ಮಾಡ್ತಕ್ಕಂಥ ನಮ್ಮ ಶ್ರೀಮತಿ ಗೀತಾ ಮೇಡಮ್ ಅವರೇ ಎಡಲಿ ಸೋಮಶೇಖರ್ ಅವರೇ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶ್ರೀಧರ್ ಅವರೇ ಹಾಗೂ ನನ್ನ ನೆಚ್ಚಿನ ಸಹೋದರಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಕುರ್ಕಿ ರಾಜೇಶ್ವರಿ ಅವರೇ ಹಾಗೂ ನಮ್ಮ ನೆಚ್ಚಿನ ವಾಗ್ಮಿಗಳಾಗಿರ್ತಕ್ಕಂಥ ಪ್ರಾಂಶುಪಾಲರಾಗಿರ್ತಕ್ಕಂಥ ನಮ್ಮ ಜಿ ಮುನಂಟಪ್ಪ ಅವರೇ ಹಾಗೂ ನಮ್ಮ ಶೇಷಾದ್ರಣ್ಣವರೇ ಹಾಗೂ ರಾಮ ಅವರೇ ವೇದಿಕೆ ಇಂಭಾಗದ ಆಶ್ರಿಯರಾಗಿರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರು ನಾಯಕರು ಒಂದು ಹೆಸ್ರು ಬಿಟ್ಟು ತಪ್ಪಾಗುತ್ತೆ ವೇದಿಕೆ ಹಿಂಭಾಗ ಇರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಿಗೆ ಒಂದಿಸುತ್ತಾ ವೇದಿಕೆ ಮುಂಭಾಗದಲ್ಲಿರಿಸತಕ್ಕಂಥ ಎಲ್ಲ ನನ್ನ ನಾಯಕರಿಗೆ ಒಂದಿಸುತ್ತಾ ವಿಶೇಷವಾಗಿ ನಾನು ನನ್ನ ಸತೀಶ್ ಕೀರುಳ್ಳಿ ತಂಡಕ್ಕೆ ನಮಸ್ಕರಿಸುತ್ತ ಇವತ್ತು ಇಂಥ ಒಂದು ಸುದಿನ ಈ ಬಹುಶಃ ನನ್ನ ಹನ್ನೊಂದನೇ ಪ್ರೋಗ್ರಾಮ್ ಸುದಿನ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಈ ನಂಲಿ ಬಡ ಏನು ಇವತ್ತು ಗಡಿ ಭಾಗದಲ್ಲಿರ್ತಕ್ಕಂಥ ನಿಮ್ಮನ್ನು ಬಿಟ್ಟರೆ ಆಂಧ್ರ ಇಂಥ ಗಡಿನಾಡ ಪ್ರದೇಶದಲ್ಲಿ ಇಂಥ ಮಹಾನ್ ಭಾ ಮಹಾನ್ ಚೇತನವನ್ನು ಒಂದು ವಿಗ್ರಹವನ್ನು ಇಡಬೇಕು ಅನ್ನೋದು ಆಸೆ ನಿಮ್ದಾಗಿತ್ತು ಸುಮಾರು ವರ್ಷಗಳಿಂದ ಕೇಳ್ತಾ ಇದ್ದೀರಿ ಖಂಡಿತವಾಗ್ಲೂ ಇವತ್ತು ನೀವು ಅದನ್ನ ನೆರವೇರಿಸಿದಿರಿ ನಿಮಗೆ ನಾನು ಒಬ್ಬ ಶಾಸಕನಾಗಿ ಮೀಸಲಾತಿ ಶಾಸಕನಾಗಿ ನಿಮಗೆ ನಿಮಗೆ ನಾನು ತಲೆ ಬಾಕ್ತೀನಿ ತುಂಬ ಒಗ್ಗಟ್ಟಾಗಿ ಈ ಕೆಲಸವನ್ನು ಮಾಡಿದ್ದೀರಿ ತುಂಬ ನನಗೆ ಆಗ್ತಾ ಇದೆ ಇವತ್ತು ಬಹುಶಃ ನಾನು ಶಾಸಕನಾಗಿದ್ದೀನಿ ಅಂತಂದರೆ ಬಹುಶಃ ಅದನ್ನು ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಾನು ವಿದ್ಯಾವಂತನಾಗಿರ್ಬೋದು ಉದ್ದಿಮೆ ಆಗಿರ್ಬೋದು ಆದ್ರೆ ಶಾಸಕನಾಗಿ ನಿಮಗೆ ಸೇವೆ ಮಾಡ್ತಿದ್ರೆ ಬಹುಶಃ ಭಗವಂತ ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇವತ್ತು ನಾನು ಎಲ್ರಿಗೂ ಹೇಳಿದ್ರೆ ಅಂಬೇ ಈ ಒಂದು ಕೆಟ್ಟ ಒಂದು ಅಭಿಪ್ರಾಯವನ್ನು ಮೂಡಿದೆ ಏನಂತಂದ್ರೆ ಅಂಬೇಡ್ಕರ್ ಅಂತಂದ್ರೆ ಬರೀ ದಲಿತರಿಗೆ ಮಾತ್ರ ದಲಿತರಿಗೆ ಮಾತ್ರ ಬಹುಶಃ ಈ ಅಂಬೇಡ್ಕರ್ ಇಲ್ಲೇ ಆದ್ರೆ ಈ ಪ್ರಪಂಚದಲ್ಲಿ ಸಂವಿಧಾನ ಇಲ್ಲೇ ಆದ್ರೆ ಈ ಯಾವ ಸಿಸ್ಟಮ್ ಇರ್ತಾ ಇರ್ಲಿಲ್ಲ ಅಂಬೇಡ್ಕರ್ ಅನ್ನೋದು ಒಂದು ಯೂನಿವರ್ಸಲ್ ಎಲ್ಲಾ ಜಾತಿಗೂ ಎಲ್ಲಾ ದೇಶಗೂ ಸಂಬಂಧಪಟ್ಟ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಅಂಬೇಡ್ಕರ್ ಅವರು ಕೆಂಪೇಗೌಡ ಅಂದ್ರೆ ಇನ್ನೊಂದು ಖ್ಯಾತಿಗೆ ಅಂಬೇಡ್ಕರ್ ಅಂದ್ರೆ ದಲಿತರಿಗೆ ಅದು ಬಹುಶಃ ಅಂಬೇಡ್ಕರ್ ಅನ್ನ ಪದ ಇಲ್ಲದೆ ಇದ್ರೆ ಆ ಚರ್ಚ ಪದ ಇಲ್ಲದೆ ಇದ್ರೆ ಇವತ್ತು ದೇಶದ ನ್ಯಾಯಾಂಗ ಶಾಸಕಾಂಗ ಕಾರ್ಯಾಂಗ ಹುಡ್ತಾ ಇರ್ಲಿಲ್ಲ ಬಹುಶಃ ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಬಹುಶಃ ಆ ಮಹಾನ್ ಭಾವನು ಬದಿರ್ತಕ್ಕಂಥ ಒಂದು ಸಂವಿಧಾನ ಆ ಸೃಷ್ಟಿ ಇಡೀ ಪ್ರಪಂಚಕ್ಕೆ ಸಾಲಿದೆ ಅಂತಂದ್ರೆ ಬಹುಶಃ ಎಂತ ಚೇತನ ಬಹುಶಃ ನಾನು ಎಲ್ಲೋ ಒಂದು ಕಡೆ ಬುಕ್ಕನ್ನು ಓದ್ತಾ ಇರ್ಬೇಕಾದ್ರೆ ಆತನಿಗೆ ಕಿಚ್ ಕಣ್ಣದು ವಯಸ್ಸಲ್ಲಿ ಬಂದಿಲ್ಲ ಇಲ್ಲ ಅಂಬೇಡ್ಕರ್ ಏನೋ ಸ್ವತಂತ್ರ ಬಂದು ಬಂದಿಲ್ಲ ಜಾತಿ ನೋಡಿ ಬಂದಿಲ್ಲ ಚಿಕ್ಕ ಮಗುವಾಗಿರ್ತಕ್ಕಂಥ ಅವಮಾನಗಳನ್ನ ಅದನ್ನ ಪರಿವರ್ತನೆ ಮಾಡಿಕೊಂಡು ನನ್ನ ಜನಾಂಗಕ್ಕೆ ಏನಾದ್ರೂ ಕೊಡಬೇಕು ದೇಶಕ್ಕೆ ಏನಾದ್ರು ಅನ್ನೋ ಸುದ್ದಿಯಿಂದ ಇವತ್ತು ಸಂವಿಧಾನವನ್ನು ಬರೆದು ಇಡೀ ಪ್ರಪಂಚಕ್ಕೆ ಸಾರಿದ್ದಾರೆ ಬಹುಶಃ ಎಲ್ಲ ಒಂದು ಕಡೆ ಅವರೊಂದು ಹೇಳಿದ್ದಾರೆ ಏನಂತಾರೆ ಅಲ್ಲಿ ಜಾತಿ ಹುಟ್ಟಿರ್ತಕ್ಕಂಥ ಜಾತಿ ಜನಾಂಗಕ್ಕೆ ಮಾತು ಹೇಳಿದ್ದಾರೆ ನಾನು ವಿದ್ಯಾರ್ಥಿ ಅನ್ನೋ ರಥವನ್ನು ತಂದು ನಿಲ್ಲಿಸಿದೀನಿ ಸಾಧ್ಯವಾದ ಮುಂದಕ್ಕೆ ತಗೊಂಡೋಗಿ ದಯವಿಟ್ಟು ಇಲ್ಲಿಗೆ ತಗೊಂಡೋಗಬೇಡಿ ಅಸ್ಪೃಶ್ಯತೆಯನ್ನು ತಲುಪಬೇಕು ಅಂತಂದ್ರೆ ಫಸ್ಟ್ ಸಮಾನತೆಯನ್ನು ಕಲಿಬೇಕು ವಿದ್ಯಾರ್ಥಿಯನ್ನು ಗಳಿಸ್ಬೇಕು ಆರ್ಥಿಕತೆ ಸಬಲ್ರ ಆಗಬೇಕು ಆಗ ಮಾತ್ರ ಅಸ್ಪೃಶ್ಯತೆ ತೊಲಗಾಗುತ್ತೆ ಬಹುಶಃ ನೀವೇ ಎಕ್ಸಾಂಪಲ್ ನೋಡಿ ನೀವೇ ಎಕ್ಸಾಂಪಲ್ ಬೇಕಾದ್ರೆ ನೋಡಿ ಈ ಹಳ್ಳಿ ಕಡೆ ಯಾರು ಕಡುಬಡ ಇರ್ತಾರೆ ಅವ್ರು ಯಾವುದಕ್ಕೂ ಅನೋ ಇಲ್ಲ ಅದೇ ಕಡ ಅದೇ ಬಡತನದ ಬಿಟ್ಟಿರ್ತಕ್ಕಂಥ ಯಾರೋ ಐ ಎ ಎಸ್ ಕೆ ಎಸ್ ಆಗ್ಬಂದ್ರೆ ಅವ್ನು ಅಲ್ಲಿರ್ತಾರ ಇಲ್ಲ ಅವನಿಗೆ ಒಳಗ ಅವನ ಆಗಿರ್ತಕ್ಕಂಥ ಸನ್ಮಾನಗಳೆಲ್ಲ ಮಾಡ್ತಾರೆ ನಾನು ಒಂದೇ ಹೇಳೋದು ದಯವಿಟ್ಟು ಅಂಬೇಡ್ಕರ್ ಹದಿನಾಲ್ಕನೇ ತಾರೀಕು ಏಪ್ರಿಲ್ ಹದಿನಾಲ್ಕು ಅಂಬೇಡ್ಕರ್ ಜಯಂತಿ ಮಾಡೋ ತಮಟೆ ಹೊಡೆದಲ್ಲ ಅವರ ಸಿದ್ಧಾಂತಗಳನ್ನ ಅವ್ರು ಬಿಟ್ಟು ಇರ್ತಕ್ಕಂಥ ಅವ್ರು ಬಿಟ್ಟು ಹೋಗಿರ್ತಕ್ಕಂಥ ಆದರ್ಶಗಳನ್ನ ಯಾರು ನಾವು ಪಾಲನೆ ಮಾಡ್ತೀವಿ ಖಂಡಿತವಾಗ್ಲು ಅದನ್ನು ನಾವು ಜೈಗಳಿಸ್ತೀವಿ ಅಂಬೇಡ್ಕರ್ ಒಂದೇ ಮಾತು ಹೇಳಿದ್ರು ಕೇರಿಗಳಲ್ಲಿ ದಲಿತ ಕೇರಿಗಳಲ್ಲಿ ಆ ಜಾತಿಯಲ್ಲಿ ಯಥೇಚ್ಛವಾಗಿ ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿಗೊಳಿಸಿ ಒಳ್ಳೆ ಉನ್ನತ ಮಟ್ಟಕ್ಕೆ ಶಿಕ್ಷಣ ಕೊಡ್ತೀವಿ ಬಹುಶಃ ಆ ಕೇರಿಗಳು ಮತ್ತು ಆ ದಲಿತ ಕೇರಿಗಳಲ್ಲಿ ಉದ್ಧಾರ ಆಗ್ತವೆ ಅಸ್ಪೃಶ್ಯತೆ ನಾವು ಆಚೆಗೆ ಬರ್ತೀವಿ ಅಂತ ಪದೇ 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 ಹೇಳ್ಕೊಂಡ್ ಬರ್ತಾ ಇದ್ದಾರೆ ಆದ್ರೆ ಬರ್ತಾ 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 ನಮ್ಮಲ್ಲಿ ಏನಾಗಿದೆ ಒಗ್ಗಟ್ಟು ಅನ್ನೋದು ನಶಿಸು ಹೋಗ್ತಾ ಇದೆ ಒಗ್ಗಟ್ಟು ಅನ್ನೋದು ನಶಿಸು ಹೋಗ್ತಾ ಇದೆ ಯಾವತ್ತು ಪ್ರಬಲರಾಗಿ ಒಗ್ಗಟ್ಟು ನೀವು ಪ್ರದರ್ಶನ ಮಾಡ್ತೀವಿ ಜಯಿಸಿಕೊಳ್ಳಕ್ಕೆ ಸಾಧ್ಯ ಆಗುತ್ತೆ ದಯವಿಟ್ಟು ನನ್ನೆಲ್ಲ ನನ್ನ ನನ್ನ ಪ್ರಮುಖ ಲೀಡರ್ ನಾಯಕರಲ್ಲಿ ಸದಸ್ಯರು ಕೇಳೋದಂದೇ ನಿಮ್ಮ ಮಕ್ಕಳಲ್ಲಿ ಅಂಬೇಡ್ಕರ್ ಕಾಣಿ ನಿಮ್ಮ ಮಕ್ಕಳಲ್ಲಿ ಅಂಬೇಡ್ಕರ್ ಆದರ್ಶನ ಕಾಣಿ ಅವ್ರು ಬಿಟ್ಟೋಗಿರ್ತಕ್ಕಂಥ ವಿದ್ಯಾರ್ಥಿಯನ್ನ ಮಕ್ಕಳ ಕೊಡಿ ಇವತ್ತು ಭವಿಷ್ಯ ನಾನು ಒಬ್ಬ ಕಡುಬಡವನಾಗಿ ನಾನು ಒಬ್ಬ ಕೂಲಿ ಕಾರ್ಮಿಕನಾಗಿ ನಾನು ಕೂಡ ಓದಿ ನಾನು ಉದ್ದಿಮೆಯಾಗಿ ಶಾಸನಾಗಿಲ್ವಾ ಅವ್ರು ಬಿಟ್ಟೋಗಿರ್ತಕ್ಕಂಥ ಆದರ್ಶನ ಕೊಡಿ ನಾನು ಕುಂತ ಶಾಸಕನಾಗಿದ್ದೀನಿ ನಮ್ಮ ಮುನಿವಪ್ಪ ಅವರು ಇವತ್ತು ಅವರು ಬಂದಾದ ಮೇಲೆ ಬಹುಶಃ ಡಿಗ್ರಿ ಕಾಲೇಜು ಈ ಮಟ್ಟಕ್ಕೆ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವರು ವಿದ್ಯಾರ್ಥಿ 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 ಬನ್ನಿ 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 ಅಂತ ಕರೀತಾವ್ರಿ ಸೊ ಹುಟ್ಟಬೇಕು ಆ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಕೆಲವರು ಎಲ್ಲವನ್ನ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ವ್ಯಕ್ತಿ ಚೆನ್ನಾಗಿರ್ಬೇಕಾರೆ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ನಮ್ಮ ಮುಂದೆ ಬರಬೇಕು ಅಂತ ಹೇಳ್ತಾ ಎಲ್ಲ ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಇವತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಅನಾವರಣ ಮಾಡಿಕೆ ಎಲ್ ಅನುಕೂಲವಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ಇದಕ್ಕೆ ಹಿಂದೆ ಕಷ್ಟ ಬಿದ್ದು ಮುಂದೆ ಕಷ್ಟ ಬಿದ್ದು ನಿಮ್ಮೆಲ್ಲರಿಗೂ ಹೊಂದಿಸ್ತಾ ತುರ್ತಾಗಿ ನಾನು ಹೊಡಬೇಕಾಗಿದ್ದರಿಂದ ತಮ್ಮೆಲ್ಲರಿಗೂ ನಂಗಲಿ ಗ್ರಾಮಸ್ಥರಿಗೆ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರಿಗೆ ನಾನು ಹೊಂದುತ್ತಾ ಇಲ್ಲಿ ಕೂತಿರ್ತಕ್ಕಂಥ ಸಾಕಷ್ಟು ವಾಗ್ವಿಗಳು ಇನ್ನ ವೈಟ್ ಮಾಡ್ತಾ ಇದ್ರು ಮಾತಾಡಕ್ಕೆ ಅವರೆಲ್ಲ ನಿಮ್ ಜೊತೆ ಮಾತಾಡ್ತಾರೆ ಅಂತ ಹೇಳ್ತಾ ನಿಮ್ಮ ಅಪ್ಪನ ಮೇಲೆ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ಅಂಬೇಡ್ಕರ್ ಜಯಂತಿ ಶುಭಾಶಯಗಳನ್ನ ತಿಳಿಸ್ತಾ ಜೇಬಿ ಅಂತ ಕೂಗ್ತಾ ಇಲ್ಲಿಂದ ಹೋಗ್ತಾ ಇದೀನಿ ಜೇಬಿ